ವೀಕ್ಷಕರ, A one Kannada news Haveri, ನಾನು ಬೀರೇಶ್ ಪೂಜಾರ್. ರಾಣೆಬೆನ್ನೂರು ತಾಲೂಕಿನ ನೌಕಾಪುರ ಮಾದರಾಯನಪುರ ಗ್ರಾಮಸ್ಥರಿಂದ ಬೃಹತ್ ಪ್ರತಿಭಟನೆ. ಹೌದು ವೀಕ್ಷಕರೇ, ಈ ಗ್ರಾಮದ ಮೂರು ಭಾಗದಲ್ಲಿ ಬಸ್ ನಿಲ್ದಾಣ, ಸರ್ವಿಸ್ ರಸ್ತೆ ಮತ್ತು ಹೈ ಲ್ಯಾಂಪ್ಸ್ ಬೀದಿ ದೀಪ ಅಳವಡಿಕೆಯ ಬೇಡಿಕೆಗಳನ್ನು ಮುಂದಿಟ್ಟು ಬೃಹತ್ ಪ್ರತಿಭಟನೆಯನ್ನು ಮಾಡಲಾಗಿದೆ.
ನೌಕಾಪುರ ಮತ್ತು ಮಾದರಾಯಪುರ ಗ್ರಾಮಸ್ಥರ ಒಟ್ಟು ಬೇಡಿಕೆಗಳು ಏನಿದ್ವು, ಮೂರು ಕಡೆ ಬಸ್ ನಿಲ್ದಾಣಗಳಾಗಬೇಕು ಮತ್ತು ಅದಕ್ಕೆ ಅವಶ್ಯಕತೆಗೆ ಅನುಗುಣವಾಗಿ ಹೈಮಾಸ್ಕ್ ದೀಪಗಳನ್ನು ಅಳವಡಿಸ್ಬೇಕು, ಜೊತೆಗೆ ಸರ್ವಿಸ್ ರಸ್ತೆ ನಿರ್ಮಾಣ ಮತ್ತು ಏನು ಸ ಈ ರಸ್ತೆಗೆ ಅವಶ್ಯಕವಾಗಿರುವಂತಹ ಸಂಚಾರಿ ನಿಯಮಗಳ ಇರುವಂತಹ ನಾಮ ಫಲಕಗಳನ್ನು ಹಾಕಬೇಕು ಅಂತೇಳಿ ಮಾದರಾಯಪುರ ಮತ್ತು ನೌಕಾಪುರ ಗ್ರಾಮಸ್ಥರು ಇವತ್ತೇನು ರಸ್ತೆ ತಡೆ ಮಾಡ್ಬೇಕು ಅಂತೇಳಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಹಿರಿಯ ಅಧಿಕಾರಿಗಳು, K C P K C P ಅಧಿಕಾರಿಗಳು ಏನು ಗ್ರಾಮಸ್ಥರಿಗೆ ಗ್ರಾಮಸ್ಥರ ಪ್ರತಿಭಟನೆಯನ್ನು ಹಿಂಪಡೆಯುವಲ್ಲಿ ಯಾವ ಭರವಸೆಗಳನ್ನು ಕೊಡ್ತಾರೆ ಅನ್ನೋದನ್ನು ನೋಡಿ ನಾವು ಪ್ರತಿಭಟನೆಯನ್ನು ಮುಂದುವರಿಸಬೇಕು ಅಥವಾ ತಾತ್ಕಾಲಿಕವಾಗಿ ಹಿಂಪಡಿಬೇಕು ಅನ್ನೋದನ್ನ ಮುಖಂಡರೆಲ್ಲ ಮತ್ತು ಗ್ರಾಮಸ್ಥರು ಕೂಡ ಚರ್ಚೆ ಮಾಡಿ ಇದೊಂದು ತೀರ್ಮಾನಕ್ಕೆ ಬರ್ತದೆ.
ಇವತ್ತಿನ ದಿವಸ ನೌಕಾಪುರ ಗ್ರಾಮ ಹಾಗೂ ಮಾದಾಪುರ ರಾಮಾಪುರದಲ್ಲಿ ಸೇರಿ ನೌಕಾಪುರ ಕ್ರಾಸನ್ನು ಬಂದ್ ಕಾರ್ಯಕ್ರಮ ಏರ್ಪಡಿಸಿದ್ವಿ. ಆದರೆ ಅಧಿಕಾರಿಗಳು ಇದರಿಂದ ಬಂದ್ ಮಾಡದೆ ಸಾಮೂಹಿಕವಾಗಿ ಸಾಂಕೇತಿಕವಾಗಿ ಒಂದು ಧರಣಿ ಮಾಡಿದ್ವಿ. ಈ ಧರಣಿ ನಮ್ಮ ಬೇಡಿಕೆ ಏನಂದ್ರೆ, ಇಲ್ಲಿ ಎರಡು ಮೂರು ಬಸ್ ಶೆಲ್ಟರ್ ಆಗ್ಬೇಕು. ಒಂದು ಮಾಧುರಾಯಪುರ, ನುಕಾಪುರದ ಆ ಕಡೆ ಈ ಕಡೆ ಬಸ್ ಶೆಲ್ಟರ್ ಆಗ್ಬೇಕು. ಆಮ್ಯಾಗ ಹೈಮಾಸ್ ಲೈಟ್ ಹಾಕ್ಬೇಕು, ಬೋರ್ಡ್ ಅಳವಡಿಸ್ಬೇಕು, ಸರ್ವಿಸ್ ರಸ್ತೆ ಮಾಡಿಕೊಡ್ಬೇಕು. ಅಲ್ಲದೆ ಮತ್ತೆ ನಮಗೆ ಇದು ಏನು ಇಲ್ಲೊಂದು ಇದು ರೋಡ್ ಬ್ರೇಕ್ ದೊಡ್ಡದು ಅದು ಹಂಸ ಒಂದು ಮಾಡ್ಕೊಡ್ಬೇಕಂತ ನಮ್ಮದು ಬೇಡಿಕೆ ಐತಿ. ಅದನ್ನು ಬೇಡಿಕೆ ಈಡೇರಿ ಕೊಟ್ಟರೆ ನಾವು ಸ್ಟ್ರೈಕ್ ಹಿಂದೆ ಪಡಿತೇವೆ, ಇಲ್ಲಾಂದ್ರೆ ನಾವು ಮುಂದುವರೆದು ಮುಂದೆ ನಡೆದ ಕಾಮಗಾರಿಗೆ ನಾವು ಹರ್ಕತ್ ಮಾಡ್ಬೇಕಂತ ಈಗ ತೀರ್ಮಾನ ತಗೊಂಡು ಸಾಹೇಬ್ರು ಏನು ಹೇಳ್ತಾರೆ ಅದ್ರ ಮ್ಯಾಗ ನಾವು ಈಗ ತೀರ್ಮಾನ ತಗೊಂತೀವಿ.
ಇದು ಸುಭಾಷ್ ಸತ್ತರದ ತಂದೆ ಹೆಸರು ಅವರ ಅಪ್ಪರ ಹೆಸ್ರಲ್ಲಿ ಐತಿ ಜಮೀನು. ಆರು ಸಾವಿರ ರೂಪಾಯಿ ಅಂತಂದು ಒಂದು ಗುಂಟೆಗೆ ಹಾಕ್ಯಾನ. ಮತ್ತೆ ರೋಡ್ನ್ಯಾರು ಬಂದರು, ರೋಡ್ನ್ಯಾರು ಬರ್ತಿಗೆ ಅದಕ್ಕೆ ಒಂದು ಗುಂಟ್ಯಾಕ ಹದಿನಾಲ್ಕು ಸಾವಿರ ಅಂತ ಹಾಕ್ಯಾನ. ಮತ್ತು ಗಿಡ ಮರದ್ದು ಎಲ್ಯೂಷನ್ ಹೆಚ್ಚಿಂದು ಬಂದಿಲ್ಲ. ನಾವು ಹೋಗಿ ಅರ್ಜಿ ಕೊಟ್ಟ ಕೊಟ್ವಿ, ಡಿ ಸಿಗೆ ಕೊಟ್ವಿ, ಎ ಸಿಗೆ ಕೊಟ್ವಿ, ಕೆ ಸಿ ಪಿ ಆಫೀಸಿಗೆ ಕೊಟ್ವಿ, ಮತ್ತು ತಹಸೀಲ್ದಾರ್ಗೆ ಕೊಟ್ವಿ. ಎಲ್ಲರಿಗೆ ಕೊಟ್ಟರು ಸಹಿತ ನಮ್ಗೆ ಯಾರೂ ಬರಲಿಲ್ಲ, ಇವತ್ತಿಗೆ ಬರುವಲ್ರು. ಹಾಗಾಗಿ ಅವರು ಬಂದು ನಮ್ಗೆ ಹರ್ಕತ್ ಮಾಡ್ತಾರೆ ಅಂತಂದು ನಾವು ಅನ್ನಂಗಿಲ್ಲ, ಅವರು ಬಂದು ಇದು ಮಾಡಲ್ಲ.
ಹಾಂ,
ಒಂದು ಹದಿನೆಂಟು ಟನ್ ಕಬ್ಬು ನಮ್ಮದು ಗಾಡಿ ಪಾಲ್ಟಿಯಾಗಿ ಲುಕ್ಸಾನಿ ಆಗಿಬಿಡ್ತು ರೀ. ಅದು ಗಾಡಿ ಮಗ್ಗಲ್ದಾಗ ಇದ್ದವರು ನಾಲ್ಕೈದು ಮಂದಿ ಖಾಲಿನ ಆಗ ಅಂತಂದ್ರೆ ಅದೇನೋ ಒಂದು ಮರ ಇತ್ತು, ಮರ ಹಿಡ್ಕೊಂಡು ಗಾಡಿ ನಿಂತ್ಕಂತ್ರಿ.
ಆಗಿದೆ.
ನೌಕಾಪುರದ್ದು ಏನೂ ಆಗ್ಲಿಲ್ಲ ರೀ. ಅನಾಹುತ ಆಗ ಆಗದ ಚಾನ್ಸ ಇತ್ತು ರೀ. ಆಗ ಮರಕ್ಕೆ ಹತ್ತಿ ನಿಂತ್ಕಂತ್ರಿ, ಎರಡು ಟ್ರಾಲಿ ಮರಕ್ಕೆ ಹತ್ತಿ ನಿಂತ್ಕೊಂಡು ಆಟೋ ಬಂದತ್ರಿ. ಆಟೋದ ಮ್ಯಾಗ ಬೀಳೋದಿತ್ತು ರೀ ಅದು. ಆಟೋ ಉಳ್ಕಂತು ಬಚ್ಚಿ ಆಗಿ.
ಇದನ್ನು ಸಂಬಂಧಪಟ್ಟ.
ಹೇಳಿದ್ವಿ ರೀ, ಹೇಳಿದ್ರಿ ಯಾರು ಸಲುವಾಗಿ ದಾರಿ ಒಂದು ಸ್ವಲ್ಪ ಇದನ್ನ ಮಾಡಬೇಕು. ಆಮ್ಯಾಗ ನಮಗೆ ಬಸ್ ಸ್ಟ್ಯಾಂಡ್ ಇಲ್ಲ, ಬಸ್ ಸ್ಟ್ಯಾಂಡ್ ಇದನ್ನ ಮಾಡಿರಿ ಅಂತ ಆ ದಾರಿ ಸಲುವಾಗಿನೇ ಸೇರ್ಯಾರ.
ಇದು ಆ್ಯಕ್ಚುಲಿ ಏನಾಗ್ತದಂದ್ರೆ, ನಮ್ಮಲ್ಲಿ ಟೀಮ್ ಲೀಡರ್ ಅಂತ ಇರ್ತಾರೆ. ಅವರು ಈ ಪ್ರಾಜೆಕ್ಟ್ ಎಲ್ಲ ಬೆಂಗಳೂರಿಂದ ಕಂಟ್ರೋಲ್ ಆಗ್ತದೆ. ಸೊ ಅದಕ್ಕಾಗಿ ನಮ್ಮ ಟೀಮ್ ಲೀಡರ್ ಪ್ಲಸ್ ಡೀಟೇಲ್ ಇಲ್ಲಿ ಬಂದಿದ್ದಾರೆ. ಇಲ್ಲಿ ಏನೋ ವೇರಿಯೇಷನ್ ಇದ್ರೂ ಅವ್ರ ಮುಖಾಂತರ ಕೆಲಸ ಆಗ್ತಾವು. ನಾವು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆದರೂ ಸಹಿತ ನಾವು ಬರೀ ಲ್ಯಾಂಡ್ ಅಕ್ವಿಸಿಷನ್ ನೋಡ್ಕೋತೀವಿ. ಬಟ್ ಈಗ ಆ ಲೆಟರ್ ನಮ್ಗೆ ಕೊಟ್ಟಿರೋದಕ್ಕೆ ನಾವು ಬಂದಿದ್ದೀವಿ. ಅವ್ರು ಹೇಳ್ತಾ ಇದ್ದಾರೆ, ಮಾಡಿ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ.
ಮಾಡ್ತೀರಾ ಅವ್ರದೆಲ್ಲ?
ಆ ಬೇಡಿಕೆಗಳನ್ನು क्या बोलो करके देगा वो जो
बस शेल्टर करवा करके ये हम लोग देगा। बाकी जो सर्विस रोड का है तो हम लोग का लैंड का इशू है, तो वो हम लोग सर्वे करके एक रिपोर्ट बना करके अपना केसी हेड ऑफिस में बेंगलोर में भेजेगा। और बस शेल्टर यहाँ चूँकि बनेगा तो यहाँ पे दो सोलर लाइट लग जाएगा, तो मेरे हिसाब से हाई मास्ट का फिर ज़रूरत पड़ेगा नहीं। दो सोलर लाइट लगेगा, वो थर्टी लक्स का लगता है, वो छोटा नहीं रहता है, वो पूरा लाइट होगा। वो आप यदि आप आते जाते देखते होगे कहीं तो वो पूर्ण पूरा लाइट रहता है। तो वो दो सोलर लाइट लगेगा जो कि रात में अपने आप ये करेगा। दो सोलर नहीं नहीं हाई मास्ट का एस्टिमेट में हम लोग देगा, ऑफिसर लोग अप्रूव कर देगा तो हम लोग ये कर देगा।
ನೋಡಿದ್ರಲ್ಲ ವೀಕ್ಷಕರೇ, ಈ ಸುದ್ದಿ ತಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಹಾಗಾದರೆ ತಡ ಯಾಕೆ ಮಾಡ್ತೀರಾ? ಹಾಗಾದರೆ ಮೊಟ್ಟ ಮೊದಲು ನಮ್ಮ ಸುದ್ದಿಯನ್ನು ತಾವೇ ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.